ಅವನತಿಯ ಹಂತದಲ್ಲಿರುವ ಪ್ರಾಚೀನ ಕಲೆಗಳನ್ನು ಉಳಿಸಿ ಬೆಳೆಸುವುದು ಇಂದಿನ ಅವಶ್ಯವಾಗಿದೆ. ಈ ನಿಟ್ಟಿನಲ್ಲಿ ಹಲವು ತಲೆಮಾರುಗಳಿಂದ ಬೆಳೆದುಕೊಂಡು ಬಂದಿರುವ ತೊಗಲು ಬೊಂಬೆಯಾಟವನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವ ಕುಟುಂಬದ ಕುರಿತ ವರದಿ ಇಲ್ಲಿದೆ.
ಕರ್ನಾಟಕ ಪ್ರಾಚೀನ ಕಲೆಗಳ ತವರೂರು. ಹಲವು ಶತಮಾನಗಳ ಇತಿಹಾಸವನ್ನು ಹೊಂದಿರುವ ಪ್ರಾಚೀನ ಕಲೆಗಳು ಇಂದಿಗೂ ಇಲ್ಲಿ ತಮ್ಮ ಮಹತ್ವವನ್ನು ಉಳಿಸಿಕೊಂಡಿರುವುದು ಅತಿಶಯೋಕ್ತಿಯಲ್ಲ. ಇಂತಹ ಪ್ರಾಚೀನ ಕಲೆಗಳಲ್ಲಿ ರಾಜ್ಯದ ತೊಗಲು ಗೊಂಬೆಯಾಟವೂ ಒಂದು. ತೊಗಲು ಎಂದರೆ ಚರ್ಮ. ಜಿಂಕೆ ಅಥವಾ ಆಡಿನ ಚರ್ಮದ ಸಹಾಯದಿಂದ ತಯಾರಿಸಿ ಪಾತ್ರಕ್ಕೆ ಹೊಂದುವ ಬಣ್ಣ, ವೈಶಿಷ್ಟ್ಯ, ಭೂಷಣಗಳೊಂದಿಗೆ ಅಲಂಕರಿಸಲಾಗುತ್ತದೆ. ಇವುಗಳನ್ನು ಬಳಸಿಕೊಂಡು ಬಿಳಿ ಪರದೆಯ ಮೇಲೆ ಚಿತ್ರಕಥೆಯ ಮೂಲಕ ಮಹಾಕಾವ್ಯಗಳಾದ ರಾಮಾಯಣ, ಮಹಾಭಾರತದ ದೃಶ್ಯಗಳನ್ನು ಪ್ರೇಕ್ಷಕರ ಮುಂದೆ ಇಡಲಾಗುತ್ತದೆ. ನೆರಳುಗೊಂಬೆಯಾಟದ ಒಂದು ಪ್ರಾಕಾರವಾಗಿರುವ ಈ ಕಲೆಯ ಕುರಿತು ದೂರದರ್ಶನದೊಂದಿಗೆ ಮಾತನಾಡಿದ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಗೊಂಬೆಯಾಟಗಾರ್ತಿ ಶ್ರೀ ಗೌರಿ, ಈ ಹಿಂದೆ ತೊಗಲು ಗೊಂಬೆಯಾಟದ ಪ್ರದರ್ಶನಗಳು ಅಹೋರಾತ್ರಿ ನಡೆಯುತ್ತಿದ್ದುವು, ಜನರ ಆಕರ್ಷಣೆಯಾಗಿದ್ದವು. ಕೇವಲ ಹಣಕ್ಕಾಗಿ ಅಲ್ಲದೆ ಸಂಸ್ಕೃತಿಯ ಪ್ರತಿಬಿಂಬವಾಗಿ ಇವುಗಳ ಪರಂಪರಾಗತವಾಗಿ ಪ್ರದರ್ಶನಗಳನ್ನು ನೀಡಲಾಗುತ್ತಿತ್ತು ಎಂದರು.
ಈ ಒಂದು ತೊಗಲು ಗೊಂಬೆ ಅಂದರೆ ಎಲ್ಲರೂ ಆಗಿನ ಕಾಲದಲ್ಲಿ ಎಲ್ಲ ಚಾಪೆ ಹಾಕೊಂಡು ಬೆಳಗ್ಗಿನವರೆಗೂ, ರಾತ್ರಿಯಿಂದ ಬೆಳಗ್ಗಿನವರೆಗೂ ಎಷ್ಟು ಜನ ಕುತ್ಕೊಂಡು ನೋಡ್ತಾ ಇದ್ರು ಅಂದರೆ, ನಮ್ಗೆ ಹಣ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವರು ಪ್ರೋತ್ಸಾಹ ಯಾವ ಥರ ಕೊಡ್ತಾ ಇದ್ರು ಅಂದರೆ ನಮಗೆ ತುಂಬ ಸಂತೋಷ ಆಗ್ತಾ ಇತ್ತು. ಆದರೆ ಈಗ ಒಂದು ಜನ್ರೇಷನಲ್ಲಿ ಅದು ನಶಿಸಿ ಹೋಗ್ತಾ ಇದೆ. ಇಲ್ಲ, ಮತ್ತೆ ಅದು ಪ್ರದರ್ಶನಕ್ಕೆ ಬರಬೇಕು, ಮತ್ತೆ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಜನಗಳು.
ಡಾಕ್ಟರ್ ರವಿ ಮುನಿಯಪ್ಪ, ಹಿಂದೆ ಜಿಂಕೆ ಚರ್ಮದ ಸಹಾಯದಿಂದ ತೊಗಲನ್ನು ಹದಗೊಳಿಸಿ ಚರ್ಮದಿಂದ ತೊಗಲುಗೊಂಬೆ ತಯಾರಿಸಲಾಗುತ್ತಿತ್ತು. ಇಂದಿನ ದಿನಗಳಲ್ಲಿ ಆಡಿನ ಚರ್ಮವನ್ನು ಹದ ಮಾಡಿ ಗೊಂಬೆಯಾಟಕ್ಕೆ ಅಗತ್ಯವಿರುವ ಚರ್ಮವನ್ನು ಬಳಸಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಸರಿಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷಗಳ ಹಿಂದೆ ಜಿಂಕೆಯ ಚರ್ಮವನ್ನು ಹದಗೊಳಿಸಿ, ತೊಗಲನ್ನು ಹದಗೊಳಿಸಿ ಚರ್ಮದಿಂದ ಗೊಂಬೆ ಆಡಿಸುವಂತಹ ಒಂದು ಕಲೆ ಇತ್ತು. ಈಗ ಇತ್ತೀಚೆಗೆ ಮೇಕೆ ಮತ್ತು ಕುರಿಯ ಚರ್ಮವನ್ನು ಹದ ಮಾಡಿ ಅದಕ್ಕೆ ಬೇಕಾದಂತಹ ಪ್ರಕೃತಿದತ್ತವಾಗಿ ಸಿಗುವಂಥ ಬಣ್ಣಗಳನ್ನೆಲ್ಲ ಬಳಸಿ ಹದ ಮಾಡಿಕೊಂಡು ಆಟವನ್ನು ಆಡಿಸ್ತಾರೆ, ತೊಗಲು ಗೊಂಬೆಗಳನ್ನು ತಯಾರು ಮಾಡ್ತಾರೆ.
ಗಂಗನರಸಿಂಹಯ್ಯ, ಇಂದಿನ ದಿನಗಳಲ್ಲಿ ಬೊಂಬೆಯಾಟ ಪ್ರದರ್ಶನಗಳು ನಶಿಸುತ್ತಿದ್ದು, ಈ ಕಲೆಯನ್ನು ಉಳಿಸಿ ಬೆಳೆಸಬೇಕಿದೆ, ಕಲಾ ಪ್ರೋತ್ಸಾಹಕರಿಗೆ ಸರ್ಕಾರ ಬೆಂಬಲ ನೀಡಬೇಕಿದೆ ಎಂದು ಅಭಿಪ್ರಾಯಪಟ್ಟರು.
ಇವಾಗ ಅದೆಲ್ಲ ನಿಂತೋಗೈತೆ. ಈ ಮೊದಲು ದೀಪದ ಬುಡ್ಡಿನಲ್ಲಿ ಅದನ್ನ ಇಟ್ಕೊಂಡು ಚಕ್ರದ ಬೊಂಬೆನ ಆಟ ಆಡಿಸ್ತಾ ಇದ್ರು. ಆಮೇಲೆ ಲೈಟ್ ಬಂತು. ಇವಾಗೆಲ್ಲ ಬೇರೆ ಬೇರೆ ಯಂತ್ರೋಪಕರಣಗಳು ಬಂದಿರೋದ್ರಿಂದ ಅವನ್ನ ಜೊತೆಗೆ ಟಿ ವಿ ಮತ್ತು ಇವೆಲ್ಲ ಜಾಸ್ತಿ ಆಗಿರೋದ್ರಿಂದ ಚಕ್ರದ ಬೊಂಬೆ ನಿಂತೋಯ್ತು. ಅದನ್ನೆಲ್ಲ ಮಾಡೋದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.
ಜಯಕುಮಾರ್, ಹಲವು ಶತಮಾನಗಳ ಕಾಲ ಪ್ರಚಲಿತವಿದ್ದ ತೊಗಲು ಗೊಂಬೆಯಾಟ ಮೈಸೂರು ಮಹಾರಾಜರ ಅರಮನೆಯಲ್ಲೂ ಪ್ರದರ್ಶಿಸಲಾಗುತ್ತಿತ್ತು. ತಮ್ಮ ಅಜ್ಜ ಹೊಂಬಯ್ಯ ತೊಗಲು ಗೊಂಬೆಯಾಟವನ್ನ ಅಮೆರಿಕಾದಲ್ಲಿ ಪ್ರದರ್ಶಿಸಿದ್ದರು ಎಂದರು.
ನಮ್ಮ ತಾತ ಮುತ್ತಾತ ಕಾಲದಿಂದಲೂ ತುಂಬ ಇದ್ರ ಇದರಲ್ಲೇ ಜೀವನ ಮಾಡಿ ಇದರಲ್ಲೇ ನಮಗೆ ಸಾಕಿದ್ರು. ಇದರಲ್ಲೇ ನಮಗೆ ಎಲ್ಲ ಥರದ ಒಂದು ನಾವು ಅವತ್ತು ಕಾಲದಲ್ಲಿ ಜೀವನ ಮಾಡಬೇಕಾದ್ರೆ ಈ ಕಲೆ ಎಂಬ ಯಕ್ಷಗಾನ, ತೊಗಲುಗೊಂಬೆ ನಾಟಕ ಯಕ್ಷಗಾನದ ಕಲೆಯಿಂದಲೇ.